ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ಲೋಕಸಭಾ ಎಲೆಕ್ಷನ್ ಮುನ್ನವೇ ರಾಜ್ಯ ಕಾಂಗ್ರೆಸ್ಗೆ ಕಮಲ ಪಡೆ ಆಘಾತ ಕೊಡಲು ರೆಡಿಯಾಗಿದೆಯಾ? ಲೋಕ ಗೆಲ್ಲಲು ಕಮಲ ಪಡೆ ದೊಡ್ಡದೊಂದು ಆಪರೇಷನ್ಗೆ ಸಜ್ಜಾಗಿದೆಯಾ? ಎಲೆಕ್ಷನ್ ಕೊನೆಗಳಿಗೆಯಲ್ಲಿ ಮೂವರು ಕಾಂಗ್ರೆಸ್ನ ಪ್ರಭಾವಿ ನಾಯಕರು ಬಿಜೆಪಿ ಸೇರೋದು ಪಕ್ಕನ? ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನಾಗಲೋಟಕ್ಕೆ ಬ್ರೇಕ್ ಹಾಕಲು ರಾಜ್ಯ ಬಿಜೆಪಿ ಸಾರಥಿ ಬಿವೈ ವಿಜಯೇಂದ್ರ ಎಂಥ ರಣತಂತ್ರ ರೂಪಿಸಿದ್ದಾರೆ? ಬಿಜೆಪಿ ಸೇರಲು ಮುಂದಾಗಿರುವ ಆ ಮೂವರು ಕಾಂಗ್ರೆಸ್ ನಾಯಕರು ಯಾರು, ಯಾವಾಗ, ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ವಿಜಯೇಂದ್ರ ಸಾರಥಿ ಆದ ಬಳಿಕ ರಾಜ್ಯದಲ್ಲಿ ಚುನಾವಣೆ ಲೆಕ್ಕಾಚಾರ ಬದಲಾಗಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸಂತೋಷ್ ಜಿ ಬಣದಿಂದ ಆಯ್ತಾ ಅಥವಾ ಹೈಕಮಾಂಡ್ ನಿರ್ಧಾರದಿಂದ ಆಯ್ತಾ ಗೊತ್ತಿಲ್ಲ. ಒಟ್ಟಿನಲ್ಲಿ ರಾಜ್ಯ ಬಿಜೆಪಿ ನೆಲ ಕಚ್ಚಿದ್ದಂತೂ ಆಯಿತು. ಹೀಗಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಆಗಿರುವ ತಪ್ಪು ಸರಿಪಡಿಸಿಕೊಳ್ಳಲು ಇದೀಗ ನೂತನ ಸಾರಥಿ ವಿಜಯೇಂದ್ರ ಪಕ್ಕ ಪ್ಲಾನ್ ಮಾಡಿಕೊಂಡಿದ್ದಾರೆ. ಲೋಕಸಭಾ ಎಲೆಕ್ಷನ್ ವೇಳೆ ಇದು ರಿಪೀಟ್ ಆಗಬಾರದೆಂದು ಈಗಾಗಲೇ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡಿದ್ದಾರಂತೆ. ಆ ಬ್ಲೂ ಪ್ರಿಂಟಲ್ಲಿ ಕಾಂಗ್ರೆಸ್ನ ಮೂವರು ಪ್ರಭಾವಿ ನಾಯಕರ ಹೆಸರು ಇದೆಯಂತೆ. ಮೊದಲನೆಯವರು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅಂತೆ. ವೀಕ್ಷಕರೇ, ಶೆಟ್ಟರ್ ಬಿಜೆಪಿಗೆ ಮರಳುತ್ತಾರೆ ಅಂತ ಹಾಗಾಗಿ ನಾವು ಕೇಳ್ತಾನೆ ಇರ್ತೇವೆ. ಅದರಲ್ಲೂ ಕೆಎಸ್ ಈಶ್ವರಪ್ಪ ಅವರಂತೂ ಶೆಟ್ಟರ್ ಬಿಜೆಪಿಗೆ ಮರಳಿ ಬರ್ತಾರೆ, ಈಗ ಬರ್ತಾರೆ, ಹಾಗೆ ಬರ್ತಾರೆ ಅಂತ ಹೇಳ್ತಾನೆ ಇರ್ತಾರೆ. ಈ ನಡುವೆ ಇತ್ತೀಚೆಗೆ ನಡೆದ ಒಂದು ಕಾರ್ಯಕ್ರಮದಲ್ಲಿ ವಿಜಯೇಂದ್ರ ಹಾಗೂ ಜಗದೀಶ್ ಶೆಟ್ಟರ್ ಒಟ್ಟಾಗಿ ಕಾಣಿಸಿಕೊಂಡ ಬಳಿಕವಂತೂ ಶೆಟ್ಟರು ಮತ್ತೆ ಬಿಜೆಪಿಗೆ ಬರ್ತಾರ ಅನ್ನೋ ಸುದ್ದಿ ಬಹಳ ವೇಗವಾಗಿ ಹರಿದಾಡ್ತಿದೆ. ಇದಕ್ಕೆ ಪೂರಕ ಎಂಬಂತೆ ಶೆಟ್ಟರ್ ಕರೆತರಲು ವಿಜಯೇಂದ್ರ ಶತಾಯಗತಾಯ ಪ್ರಯತ್ನ ನಡೆಸುತ್ತಿದ್ದಾರಂತೆ. ಶೆಟ್ಟರ್ ಕರೆತರಲು ಬಿವೈ ವಿಜಯೇಂದ್ರ ಅವರಿಗೆ ಕೇಂದ್ರ ನಾಯಕರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರಂತೆ. ಈಗಾಗಲೇ ರಾಜ್ಯ ಬಿಜೆಪಿ ನಾಯಕರು ಶೆಟ್ಟರ್ ಜೊತೆ ಮಾತುಕತೆ ನಡೆಸಿದ್ದಾರಂತೆ. ಆದ್ರೆ ಶೆಟ್ಟರ್ ಸುಮ್ಮನೆ ಬಿಜೆಪಿಗೆ ಬರ್ತಾರಾ? ಖಂಡಿತ ಇಲ್ಲವೇ ಇಲ್ಲ. ಯಾಕಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಸಿಗದಿದ್ದಕ್ಕೆ ಕಾಂಗ್ರೆಸ್ಗೆ ಬಂದರು, ಎಲೆಕ್ಷನ್ ನಿಂತು ಸೋತ್ರು. ಆದರೆ ಕಾಂಗ್ರೆಸ್ ಶೆಟ್ಟರ್ ಅವರನ್ನು ಎಂಎಲ್ಸಿ ಮಾಡಿದೆ. ಹೀಗಾಗಿ ಇವರು ಬಿಜೆಪಿಗೆ ಮರಳಿ ಬರ್ತಾರಾ, ಸುಮ್ಮನೆ ಬಿಜೆಪಿಗೆ ವಾಪಸ್ ಆಗ್ತಾರಾ? ಅದಂತೂ ಖಂಡಿತ ಇಲ್ಲವೇ ಇಲ್ಲ. ಹೀಗಾಗಿ ಬಿಜೆಪಿ ಶೆಟ್ಟರ್ಗೆ ಕೆಲ ಭರವಸೆ ಕೊಡಬೇಕಾಗುತ್ತೆ. ಒಂದು ವೇಳೆ ಅಮಿತ್ ಶಾ ಅಥವಾ ಪ್ರಧಾನಿ ನರೇಂದ್ರ ಮೋದಿಯ ಕಾಲ್ ಮಾಡಿ ಕೆಲ ಭರವಸೆ ಕೊಟ್ಟರೆ ಬಿಜೆಪಿಗೆ ಶೆಟ್ಟರು ಹೋದ್ರು ಹೋಗಬಹುದು. ಆದರೆ ಈಗ ಹರಿದಾಡುತ್ತಿರುವ ವಿಚಾರ ಅಂದರೆ, ಬಿಜೆಪಿಗೆ ಶೆಟ್ಟರ್ ಬಂದರೆ ಅವರಿಗೆ ಬೆಳಗಾವಿ ಅಥವಾ ಹಾವೇರಿ ಲೋಕಸಭೆ ಟಿಕೆಟ್ ನೀಡಲು ಮಾತುಕತೆ ನಡೆದಿದೆಯಂತೆ. ಹಾವೇರಿಯಲ್ಲಿ ಬಿಜೆಪಿಗೆ ಕ್ಯಾಂಡಿಡೇಟ್ ಇಲ್ಲ. ಯಾಕಂದ್ರೆ ಹಾಲಿ ಸಂಸದ ಉದಾಸಿ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಇನ್ನು ಬೆಳಗಾವಿಯಲ್ಲಿ ಶೆಟ್ಟರ್ ಬೀಗರೇ ಆಗಿರುವ ಮಂಗಳ ಅಂಗಡಿ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಶೆಟ್ಟರ್ ಗೆಲ್ಲಲಿ ಅಂತ ಮಂಗಳ ಅಂಗಡಿ ಬಿಜೆಪಿಯಲ್ಲಿ ಇದ್ದರೂ ಶೆಟ್ಟರ್ಗೆ ಸಪೋರ್ಟ್ ಮಾಡಿದರು. ಇದೀಗ ಲೋಕಸಭೆ ಎಲೆಕ್ಷನ್ಗೆ ಮಂಗಳ ಅಂಗಡಿ ನಿಲ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಶೆಟ್ರು ಹೋದ್ರಂತೂ ಮಂಗಳ ಅಂಗಡಿ ಖಂಡಿತ ಸಪೋರ್ಟ್ ಮಾಡ್ತಾರೆ. ಎಲ್ಲ ಮತಗಳು ಒಗ್ಗೂಡ್ತವೆ. ಸುಲಭವಾಗಿ ಶೆಟ್ಟರ್ ಗೆಲ್ಲಬಹುದು. ಪ್ರಹ್ಲಾದ್ ಜೋಶಿಗೂ ಕೂಡ ಟೆನ್ಷನ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಶೆಟ್ಟರ್ ಬಿಜೆಪಿಗೆ ಬಂದ್ರೆ ಲಿಂಗಾಯತ ಮತಗಳು ಕಾಂಗ್ರೆಸ್ಗೆ ಹೋಗಲ್ಲ. ಹೀಗಾಗಿ ತಾವು ಕೂಡ ಗೆಲ್ಲಬಹುದು ಎಂಬ ನಿರೀಕ್ಷೆಯಲ್ಲಿ ಹೀಗಾಗಿ ಜೋಶಿಯೇ ಶೆಟ್ಟರನ್ನು ಕರೆತರಲು ವಿಜಯೇಂದ್ರ ಅವರಿಗೆ ಹೇಳಿದ್ದಾರಂತೆ. ಫೆಬ್ರವರಿ ಮೊದಲ ವಾರದಲ್ಲಿ ಶೆಟ್ಟರ್ ಬಿಜೆಪಿಗೆ ಬರುವ ಕುರಿತು ಮೊದಲ ಹಂತದ ಮಾತುಕತೆ ನಡೆಯುತ್ತೆ ಅಂತ ಹೇಳಲಾಗುತ್ತೆ. ಆದರೆ ಇದನ್ನು ಕನ್ಫರ್ಮ್ ಆಗಿ ಯಾರು ಹೇಳುತ್ತಿಲ್ಲ. ಇನ್ನೊಬ್ರು ಯಾರು ಅಂದ್ರೆ ಅದು ಚಿಕ್ಕನಗೌಡರ್. ಇವರು ಯಡಿಯೂರಪ್ಪ ಸಂಬಂಧಿ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಇವರಿಗೆ ಟಿಕೆಟ್ ಮಿಸ್ ಆಗಿತ್ತು. ಹೀಗಾಗಿ ಚಿಕ್ಕನಗೌಡರು ರೆಬೆಲ್ ಆಗಿದ್ರು. ಇನ್ನು ಮೂರನೆಯವರು ಜನಾರ್ದನ ರೆಡ್ಡಿ. BY Vijayendra ರಾಜ್ಯಾಧ್ಯಕ್ಷರಾದ ಬಳಿಕ ಜನಾರ್ದನ ರೆಡ್ಡಿ ಜೊತೆ ಬಿಜೆಪಿ ಸಂಬಂಧ ಚೆನ್ನಾಗಿದೆಯಂತೆ. ಹೀಗಾಗಿ ಬಳ್ಳಾರಿ ಗೆಲ್ಲಲು ಬಿಜೆಪಿಗೆ ಜನಾರ್ದನ ರೆಡ್ಡಿ ಬೆಂಬಲ ಬೇಕೇ ಬೇಕು. ಅವರು ಪಕ್ಷಕ್ಕೆ ಸೇರ್ಪಡೆಯಾಗದಿದ್ದರೂ ಪರೋಕ್ಷವಾಗಿ ಬೆಂಬಲ ನೀಡಬಹುದು. ಹೀಗಾಗಿ ಜನಾರ್ದನ ರೆಡ್ಡಿ ಪರೋಕ್ಷವಾಗಿ ಅಥವಾ ಪಕ್ಷಕ್ಕೆ ಸೇರ್ಪಡೆಯಾದರೆ ಬಿಜೆಪಿಗೆ ಪ್ಲಸ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಒಟ್ಟಲ್ಲಿ ಎಲೆಕ್ಷನ್ ಹೊತ್ತಲ್ಲಿ ದೊಡ್ಡ ಪಕ್ಷಾಂತರ ಪರ್ವ ನಡೆಯುತ್ತೆ ಅಂತಲೇ ಹೇಳಲಾಗುತ್ತೆ. ಆದರೆ ಈ ಮೂವರು ನಾಯಕರು ಬಿಜೆಪಿಗೆ ಹೋದ್ರೆ ಕಾಂಗ್ರೆಸ್ಗೆ ಹೊಡೆತ ಬೀಳೋದಂತೂ ಪಕ್ಕ. ಅದರಲ್ಲೂ ಶೆಟ್ಟರ್ ವಾಪಸ್ ಹೋದ್ರೆ ಕಾಂಗ್ರೆಸ್ಗೆ ದೊಡ್ಡ ಬ್ಲಾಕ್ ಮಾರ್ಕ್ ಆಗುತ್ತೆ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಲಿಂಗಾಯತ ನಾಯಕರಿಗೆ ಉಳಿಗಾಲವಿಲ್ಲ ಅನ್ನೋ ಒಂದು ಮಾತು ಕೇಳಿ ಬರುತ್ತೆ. ಅದು ಶೆಟ್ಟರ್ ಹೋದ್ರೆ ಸಾಬೀತಾದಂಗೆ ಆಗುತ್ತೆ. ಇದು ಎಲೆಕ್ಷನ್ ಟೈಮಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಆಗೋದ್ರಲ್ಲಿ ಯಾವುದೇ ಲೆಕ್ಕವಿಲ್ಲ. ಒಟ್ಟಲ್ಲಿ ಇದರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಏನಿವೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸಲ್ಲಿ ನಾವೇ ಬೆಸ್ಟ್.